ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ನೀತು, ಎಲ್ಲಿಗೆ ಎಳ್ಕೊಂಡು ಹೋಗ್ತಾ ಇದ್ದೀಯ ನನ್ನ? ಮತ್ತೆ ನನ್ನಿಂದ ದೂರ ಹೋಗದ ಇರುವ ಹಾಗೆ ಕಟ್ಟಾಕೋಕೆ ಎಂದವಳ ಮಾತು ಹಾಗೂ ನಡೆ ಎರಡೂ ಅವನಿಗೆ ಅರ್ಥ ಆಗಲಿಲ್ಲ. ಹಾಗಾಗಿ ಅವಳು ಕರೆದುಕೊಂಡು ಹೋಗುವಲ್ಲಿ ಸುಮ್ಮನೆ ನಡೆದನು. ಅವಳು ಹಾಗೆ ಹೊರಟಾಗ ಬರೀ ಸಂಪತ್ತಷ್ಟೇ ಅಲ್ಲದೆ ಇಡೀ ಮನೆಯವರೆಲ್ಲರೂ ಕೂಡ ಅವರನ್ನು ಹಿಂಬಾಲಿಸಿದರು. ನೇರವಾಗಿ ಪದ್ಮಾವತಿಯ ದೇವರ ಮುಂದೆ ಅವನನ್ನು ಎಳೆದುಕೊಂಡು ಬಂದವಳು ಸುಮ್ಮನೆ ಅರ್ಚಕರನ್ನು ದಿಟ್ಟಿಸಿದಳು. ಅವಳ ನೋಟದಲ್ಲಿಯೇ ಅರ್ಥ ಮಾಡಿಕೊಂಡವರು ಮುಗುಳು ನಕ್ಕು ಗರ್ಭಗುಡಿಯ ಒಳಗೆ ನಡೆದರು. ಮತ್ತೈದು ನಿಮಿಷದಲ್ಲಿ ಒಂದು ದೊಡ್ಡದಾದ ತಟ್ಟೆಯಲ್ಲಿ ಎರಡು ಹೂವಿನ ಹಾರಗಳು, ಅರಿಶಿನ ಕುಂಕುಮ, ಮಂಗಳ ಸೂತ್ರವನ್ನು ಇಟ್ಟುಕೊಂಡು ಹೊರಗೆ ಬಂದು ಅವರಿಬ್ಬರ ಮುಂದೆ ಹಿಡಿದರು. ಏನಿದು ಎನ್ನುವ ಹಾಗೆ ಅವಳನ್ನೇ ನೋಡಿದನು. ಹೌದು ಸಂಪತ್, ಇವತ್ತೇ ನಮ್ಮಿಬ್ಬರ ಮದುವೆ. ನನಗೆ ಯಾವುದೇ ರೀತಿಯ ಆಡಂಬರದ ಮದುವೆ ಬೇಡ. ನಿನ್ನ ಹೆಸರಿನ ಮಂಗಳಸೂತ್ರ ಹಾಗೂ ಅರಿಶಿನ ಕುಂಕುಮ ಅಷ್ಟೇ ಸಾಕು. ಹೇಗೂ ನಮ್ಮ ಮನೆಯವರೆಲ್ಲರೂ ಇಲ್ಲೇ ಇದ್ದಾರೆ. ಜೊತೆಗೆ ತಾಯಿ ಪದ್ಮಾವತಿ ಕೂಡ ಇಲ್ಲಿಯೇ ಇದ್ದಾಳೆ. ಇಲ್ಲೇ ಈಗಲೇ ನನ್ನ ಕುತ್ತಿಗೆಗೆ ತಾಳಿ ಕಟ್ಟು, ನನ್ನನ್ನು ನಿನ್ನ ಹೆಂಡತಿಯಾಗಿ ಸ್ವೀಕಾರ ಮಾಡು ಎಂದು ಗಂಭೀರವಾಗಿ ಹೇಳಿದಳು. ಅವಳ ಮಾತು ಕೇಳಿದ ಸಂಪತ್ ಒಮ್ಮೆ ತನ್ನ ಅಮ್ಮನ ಕಡೆ ನೋಡಿದನು. ವೀಣಾ ಅವರು ಖುಷಿಯಿಂದಲೇ ಅವನಿಗೆ ಮದುವೆ ಆಗಲು ಒಪ್ಪಿಗೆ ಸೂಚಿಸಿದರು. ನಂತರ ಅರ್ಚಕರು ಕೂಡ, ಇವತ್ತಿನ ದಿನ ಕೂಡ ಅದ್ಭುತವಾಗಿದೆ. ಯಾವುದೇ ಆತಂಕ ಪಡದೆ ಇಬ್ಬರು ಕೂಡ ನಿಶ್ಚಿಂತೆಯಿಂದ ಸತಿಪತಿಗಳಾಗಬಹುದು ಎಂದರು. ಆಗ ಮಧ್ಯೆ ಮಾತನಾಡಿದ ರವಿ ಅವರು, ಆದರೆ ಈಗ ಅದಾಗಲೇ ಸೂರ್ಯಾಸ್ತ ಆಗಿದೆ ಅಲ್ವಾ ಅರ್ಚಕರೇ? ಸೂರ್ಯಾಸ್ತ ಆದ ನಂತರ ಮದುವೆ ಆಗಬ ಮದುವೆ ಮಾಡಿಸಬಹುದಾ? ಯಾಕೆಂದರೆ ರಾತ್ರಿಯ ವೇಳೆ ಕೆಲವೊಂದು ಮದುವೆ ಶಾಸ್ತ್ರಗಳು ನಡೆಯುತ್ತದೆ ನಿಜ. ಆದರೆ ಮದುವೆ ಮಾಡುವುದನ್ನು ನಾನೆಲ್ಲೂ ನೋಡಿಲ್ಲ, ಅದಕ್ಕೆ ಕೇಳಿದೆ ಎಂದರು. ಅವರ ಮಾತಿಗೆ ಮುಗುಳು ನಕ್ಕ ಅರ್ಚಕರು, ರಾತ್ರಿಯ ಸಮಯದಲ್ಲೂ ಕೂಡ ಮದುವೆ ಮಾಡಿಸಬಹುದು. ನಿಜ ಹೇಳಬೇಕು ಅಂದರೆ ರಾತ್ರಿಯ ಸಮಯದಲ್ಲೇ ಧ್ರುವ ನಕ್ಷತ್ರವು ಗೋಚರಿಸುತ್ತದೆ. ಧ್ರುವ ನಕ್ಷತ್ರವನ್ನು ಸಾಕ್ಷಿಯಾಗಿ ಇಟ್ಟುಕೊಂಡು ಸಪ್ತಪದಿ ತುಳಿದರೆ ಎಲ್ಲ ಜನುಮದಲ್ಲೂ ಜೋಡಿಗಳು ಒಂದಾಗುತ್ತಾರೆ ಎನ್ನುವ ನಂಬಿಕೆಯಿದೆ.
ರಾತ್ರಿಯ ಸಮಯದಲ್ಲಿ ಮದುವೆ ಆಗಲು ಇನ್ನೊಂದು ಮುಖ್ಯ ಕಾರಣ ಏನು ಎಂದರೆ ಅದು ಚಂದ್ರ. ಹಿಂದೂ ಧರ್ಮದಲ್ಲಿ ಸೂರ್ಯ ಮತ್ತು ಚಂದ್ರನನ್ನು ಕಣ್ಣಿಗೆ ಕಾಣುವ ದೇವರೆಂದು ಪರಿಗಣಿಸುತ್ತಾರೆ. ಸೂರ್ಯ ಶಕ್ತಿಯ ಅಂದರೆ ಬೆಂಕಿಯ ಸಂಕೇತವಾದರೆ ಚಂದ್ರ ತಂಪು ಅಂದರೆ ಶಾಂತಿಯ ಸಂಕೇತ. ಹಾಗಾಗಿಯೇ ಹಗಲಿನ ಮದುವೆಗಿಂತ ರಾತ್ರಿ ಮದುವೆ ಮಾಡಲು ಶಾಸ್ತ್ರದಲ್ಲಿ ಸಲಹೆ ನೀಡಲಾಗುತ್ತದೆ. ಚಂದ್ರನ ಸಾಕ್ಷಿಯಾಗಿ ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರೆ ಅವರಿಬ್ಬರ ನಡುವೆ ಶಾಂತಿ ನೆಲೆಸುತ್ತದೆ, ಇಬ್ಬರ ಸಂಬಂಧ ಭಾವನಾತ್ಮಕವಾಗಿಯೂ ಕೂಡ ಗಟ್ಟಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಅದರಲ್ಲಿಯೂ ಹತ್ತು ವರ್ಷಕ್ಕೆ ಒಮ್ಮೆ ಅಷ್ಟೇ ನಡೆಯುವ ಈ ತಾಯಿ ಉತ್ಸವದ ದಿನ ಕೂಡ ಬಹಳ ಶ್ರೇಷ್ಠವಾಗಿದೆ. ಯಾವುದೇ ರೀತಿಯ ಅಳುಕು, ಆತಂಕ, ಭಯಪಡದೆ ನಿಶ್ಚಿಂತೆಯಿಂದ ಧಾರಾಳವಾಗಿ ಮಾಡಬಹುದು ಎಂದು ಅವರು ಎಲ್ಲವನ್ನೂ ಬಿಡಿಸಿ ಹೇಳಿದ ಮೇಲೇನೆ ಮನೆಯವರಿಗೆ ಸಮಾಧಾನವಾಗಿದ್ದು. ಆಗ ಮಾತಾಡಿದ ನೀತು, ಕೇಳಿಸ್ಕೊಂಡ್ರಲ್ಲ, ಇವತ್ತಿನ ದಿನ ಕೂಡ ಚೆನ್ನಾಗಿದೆಯಂತೆ. ಈಗಾಗಲೇ ತುಂಬ ತಡ ಆಗಿದೆ. ಇಬ್ಬರೂ ಕೂಡ ಮದುವೆ ಆಗೋ ಟೈಮ್ಗೆ ಮದುವೆ ಆಗಿದ್ದಿದ್ದರೆ ಇಬ್ಬರ ಕೈಯಲ್ಲೂ ಒಂದೊಂದು ಮಗು ಇರಬೇಕಾಗಿತ್ತು ಎಂದು ಜೋರಾಗಿ ಹೇಳಿ ನಂತರ ಎಲ್ಲರೂ ಇರುವುದು ನೆನಪಾಗಿ ನಾಲಿಗೆ ಕಚ್ಚಿಕೊಂಡರೆ, ತುಂಬ ಅರ್ಜೆಂಟ್ನಲ್ಲಿದ್ದಾಳೆ, ತಾಳಿ ಕಟ್ಬಿಡಪ್ಪ ತಗಿ ಎಂದು ಮನೆಯವರು ಕೂಡ ರೇಗಿಸಿದರು. ಸಂಪತ್ ಕೂಡ ತನ್ನ ಹಿಂದಲೇ ಕೆರೆದುಕೊಂಡು ನಕ್ಕವನು ಮದುವೆಯಾಗಲು ಒಪ್ಪಿಕೊಂಡನು. ಮೊದಲು ಇಬ್ಬರೂ ಕೂಡ ಒಬ್ಬರಿಗೊಬ್ಬರು ಹೂವಿನಾರ ಬದಲಾಯಿಸಿಕೊಂಡರು. ನಂತರ ಅವರ ಅವಳ ಕೊರಳಿಗೆ ತಾಳಿ ಕಟ್ಟಿ ಅವಳ ಹಣೆಗೆ ಕುಂಕುಮವಿಟ್ಟು ಕೆನ್ನೆಗೆ ಅರಿಶಿನ ಬಳಿದು ಮುಡಿಗೆ ಹೂ ಮುಡಿಸಿದರೆ ನೀತುವಿನ ಕಣ್ಣಲ್ಲಿ ಸಂತೋಷದ ಹನಿಗಳು ಉದುರಿದವು. ಅಳಬೇಡ ಎನ್ನುವ ಹಾಗೆ ಅವಳ ಕಣ್ಣೀರನ್ನು ಒರೆಸಿದವನು ನಂತರ ಪದ್ಮಾವತಿ ದೇವಿಗೆ ಇಬ್ಬರೂ ಕೂಡ ಭಕ್ ಭಕ್ತಿಯಿಂದ ಪೂಜೆ ಸಲ್ಲಿಸಿದ ಬಳಿಕ, ಬಾ ಎಲ್ಲರ ಕಾಲಿಗೂ ಬಿದ್ದು ಆಶೀರ್ವಾದ ತೆಗೆದುಕೊಳ್ಳೋಣ ಎಂದಾಗ ಹಿರಿಯರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡರು. ಆಗ ವತ್ಸಲ ಹಾಗೂ ನಾರಾಯಣ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡ ನಂತರ ಸಂಪತ್ನನ್ನು ತಮ್ಮ ಎದುರಿಗೆ ನಿಲ್ಲಿಸಿಕೊಂಡ ವತ್ಸಲ ಅವನ ಕಣ್ಣುಗಳನ್ನೇ ಕೆಲವು ಕ್ಷಣ ದಿಟ್ಟಿಸಿ ನಂತರ ಮಮತೆಯಿಂದ ಅವನ ಮುಖ ಸವರಿದವರ ಕಣ್ಣಲ್ಲಿ ನೀರಿತ್ತು. ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡ ನಾರಾಯಣ ಅವರು, ವತ್ಸಲ, ಎಂದು ಅವರನ್ನು ಕೂಗಿ ಎಚ್ಚರಿಸಿದರು. ಆಗ ಎಚ್ಚೆತ್ತು ಸೀರೆಯ ಸೆರಗಿನಲ್ಲಿ ತಮ್ಮ ಕಣ್ಣೀರನ್ನು ಒರೆಸಿಕೊಂಡವರು, ನೂರ್ಕಾಲ ಸುಖವಾಗಿ ಬಾಳಿ ಬದುಕಿ, ಇನ್ಮೇಲೆ ನಿಮ್ಮಿಬ್ಬರ ಜೀವನದಲ್ಲಿ ಬರೀ ಖುಷಿ ಸಂತೋಷವೇ ತುಂಬಿರಲಿ ಎಂದು ಹರಸಿದಾಗ, ಆಯ್ತಮ್ಮ ಎಂದು ಮುಗುಳು ನಕ್ಕು ಹೇಳಿದವನ ಮಾತಿಗೆ ಭಾವುಕರಾದರು ವತ್ಸಲ. ಅವನು ಅಮ್ಮ ಎಂದು ಸಂಬೋಧಿಸಿದ್ದು ಅವರ ಮನಸ್ಸಿಗೆ ಎಷ್ಟೋ ನೆಮ್ಮದಿ ತಂದುಕೊಟ್ಟಿತ್ತು. ಆಗಾಗ ಆದರೂ ಅವನ ರೂಪದಲ್ಲಿ ತನ್ನ ಮಗನನ್ನು ನೋಡಬಹುದಲ್ಲ ಎನ್ನುವ ತೃಪ್ತಿ ಇತ್ತು. ಅದಾಗಲೇ ರಾತ್ರಿಯಾಗಿದ್ದರಿಂದ ಎಲ್ಲರೂ ಕೂಡ ಅಲ್ಲಿಯೇ ಉಳಿದುಕೊಳ್ಳುವ ಯೋಚನೆ ಮಾಡಿದರು. ಆಗ ವೀಣಾ ಅವರು, ಸದ್ಯ ಎಲ್ಲ ಒಳ್ಳೆಯದೇ ಆಯ್ತಲ್ಲ, ಅಷ್ಟೇ ಸಾಕು. ನನಗಂತೂ ಮತ್ತೆ ಆ ಅಮೇರಿಕಾಗೆ ಹೋಗುವ ಆಸೆ ಇಲ್ಲ. ಅಲ್ಲಿಯ ಊಟ, ತಿಂಡಿ, ಬಟ್ಟೆ, ಮಾತು, ಜನ ಯಾವುದು ಕೂಡ ನನಗಿಷ್ಟವಾಗ್ತಿರ್ಲಿಲ್ಲ. ನಮ್ಮ ದೇಶನೇ ನಮಗೆ ಬೆಸ್ಟ್. ನಾಳೆ ಬೆಳಿಗ್ಗೆ ನನ್ನ ಸೊಸೆಯನ್ನು ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ಮುಗಿಸಿ ನನ್ನ ಮನೆಯಲ್ಲೇ ನನ್ನ ಸೊಸೆಯ ಜೊತೆ ಆರಾಮಾಗಿ ಇದ್ದು ಬಿಡ್ತೀನಿ. ಇವನು ಬೇಕಿದ್ರೆ ಎಲ್ಲಿಗಾದರೂ ಹೋಗಲಿ ಎಂದು ಹೇಳಿದರೆ ಎಲ್ಲರೂ ಜೋರಾಗಿ ನಕ್ಕಿದ್ದರು. ಆದರೆ ಸಂಪತ್ ಮಾತ್ರ ತನ್ನ ಅಮ್ಮನನ್ನು ಗುರಾಯಿಸಿದನು. ಆ ಲುಕ್ಕಿನಲ್ಲಿಯೇ ಇಷ್ಟು ಬೇಗ ಪಕ್ಷ ಬದಲಾಯಿಸಿ ಬಿಟ್ರಾ ಎನ್ನುವ ಅರ್ಥ ಇತ್ತು. ಆಗ ತಾನೇನು ಹೇಳಿಯೂ ಇಲ್ಲ ನೋಡಿಯೂ ಇಲ್ಲ ಎನ್ನುವ ಹಾಗೆ ಮತ್ತೊಂದು ಕಡೆ ಮುಖ ಮಾಡಿ ನಿಂತುಕೊಂಡ ವೀಣಾ ಅವರನ್ನು ನೋಡಿ ಈ ಬಾರಿ ಅವನಿಗೂ ನಗು ಬಂದಿತ್ತು. ಸಣ್ಣದಾಗಿ ನಕ್ಕು ಸುಮ್ಮನಾದನು. ಅದ್ಸರಿ ವೀಣಾ ಅವರೇ, ನೀವು ಇದ್ದ ಮನೆ ಕೂಡ ಬಾಡಿಗೆಗೆ ಕೊಟ್ಟಿದ್ದೀರಾ ಅಂತ ಕೇಳ್ಪಟ್ಟೋ. ಈಗ ನೀತೂನ ಯಾವ ಮನೆಗೆ ತುಂಬಿಸಿಕೊಳ್ತೀರಾ ಎಂದು ಅನುಮಾನದಲ್ಲಿಯೇ ಕೇಳಿದರು ಮಾಲತಿ. ಓ ಅದಾ, ಆ ಮನೆಗೆ ಬಾಡಿಗೆಗೆ ಬಂದವರು ಈಗ ಸ್ವಲ್ಪ ದಿನಗಳ ಹಿಂದೆ ಅಷ್ಟೇ ಮನೆ ಖಾಲಿ ಮಾಡಿಕೊಂಡು ಹೋಗಿದ್ದಾರೆ. ನಾವು ಅಮೇರಿಕಾಯಿಂದ ಬಂದ ಮೇಲೆ ಈ ಎರಡು ದಿನ ನಮ್ಮ ಮನೆಯಲ್ಲಿಯೇ ಉಳಿಕೊಂಡಿದ್ದು. ಈಗ ನೀತೂನ ಕೂಡ ಅದೇ ಮನೆಗೆ ತುಂಬಿಸಿಕೊಳ್ಳುತ್ತೀನಿ ಎಂದು ಹೇಳಿದಾಗ ಸರಿ ಎಂದು ಸುಮ್ಮನಾದರು. ಮರುದಿನ ಬೆಳಿಗ್ಗೆ ಅಕ್ಕಿ ಸೇರೊದ್ದು ಆರತಿ ಮಾಡಿ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ಕೂಡ ಮುಗಿದಿತ್ತು. ನಂತರ ನೀತುವಿನ ಕೈಯಲ್ಲಿ ದೇವರಿಗೆ ದೀಪ ಕೂಡ ಹಚ್ಚಲಾಯಿತು. ನೀತು, ಬೇಗ ಹೋಗಿ ಬಟ್ಟೆ ಬದಲಾಯಿಸಿ ಬಾರಮ್ಮ, ಇವತ್ತು ನೀನೇ ನಿನ್ನ ಕೈಯಾರೆ ಏನಾದರೂ ಸಿಹಿ ತಿಂಡಿಯನ್ನು ಮಾಡುವಂತೆ ಎಂದು ವೀಣಾ ಅವರು ಹೇಳಿದಾಗ ಸಂಪತ್ಗೆ ಗಾಬರಿಯಾಯಿತು. ಮಮ್ಮಿ, ಇವಳಿಗೆ ಅಡುಗೆ ಮಾಡೋಕೆ ಬರಲ್ಲ. ಇವಳು ಮಾಡುವ ಅಡುಗೆ ಅಮೇರಿಕಾದಲ್ಲಿ ಸಿಗುವ ಊಟ ತಿಂಡಿಗಿಂತ ಕೆಟ್ಟದಾಗಿರುತ್ತೆ ಎಂದನು.
ಹಲೋ ಮಿಸ್ಟರ್ ಸಂಪತ್, ನೀವಿನ್ನೂ ಅಪ್ಡೇಟ್ ಆಗಿಲ್ಲ ಅನ್ಸುತ್ತೆ. ಇನ್ನೂ ಆರು ವರ್ಷದ ಹಿಂದಿನ ಝೋನ್ನಲ್ಲೇ ಇದ್ದೀರಾ. ಈಗ ನಮಗೆ ಎ ಟು ಝೆಡ್ ಎಲ್ಲ ಅಡುಗೆನೂ ಬರುತ್ತೆ. ನೀನು ಏನು ತಿಂತೀಯ ಅನ್ನೋದಷ್ಟೇ ಹೇಳು ಸಾಕು ಎಂದು ಮೂತಿ ತಿರುವಿ ತನ್ನ ಕೂದಲನ್ನು ಸ್ಟೈಲಾಗಿ ಹಿಂದೆ ಹಾಕಿ ಹೇಳಿದವಳು ನಂತರ ವೀಣಾ ಅವರ ಕಡೆ ತಿರುಗಿ, ಅಮ್ಮ ನಮ್ಮ ರೂಮ್ ಎಲ್ಲಿದೆ ಎಂದಳು. ಅವರು ತಮ್ಮ ಬಲಗಡೆ ಕೈ ತೋರಿಸಿದ ನಂತರ ಸರಿ ಎಂದು ಡ್ರೆಸ್ ಚೇಂಜ್ ಮಾಡಿ ಬರಲು ಹೋದಳು. ಎಷ್ಟೋ ವರ್ಷಗಳ ನಂತರ ಮತ್ತೆ ತನ್ನ ಹಳೆ ಫಾರ್ಮ್ಗೆ ಮರಳಿದಳು ಎಂದೇ ಹೇಳಬಹುದು. ಸ್ವತಃ ಅವಳೇ ಯಾರ ಸಹಾಯವೂ ತೆಗೆದುಕೊಳ್ಳದೆ ಗಸಗಸೆ ಪಾಯಸ ಮಾಡಿ, ಅಕ್ಕಿ ರೊಟ್ಟಿ ಮಾಡಿ ಪಲ್ಯ ಮಾಡಿದ್ದಳು. ವರ್ಷಗಳ ಬಳಿಕ ರೊಟ್ಟಿಯನ್ನು ಚಪ್ಪರಿಸಿಕೊಂಡು ತಿಂದಿದ್ದ ಸಂಪತ್. ನೀತು ಸಹ ಅಷ್ಟೇ ರುಚಿಯಾಗಿ ಮಾಡಿದ್ದರಿಂದ ವೀಣಾ ಹಾಗೂ ಸಂಪತ್ ಇಬ್ಬರೂ ಕೂಡ ಹೊಟ್ಟೆ ತುಂಬ ತಿಂದಿದ್ದರು. ರೂಮಿಗೆ ಬಂದವನು ಈಗ ಅಮೆರಿಕ ಬಿಟ್ಟು ಮತ್ತೆ ಇಂಡಿಯಾದಲ್ಲೇ ಉಳಿದುಕೊಳ್ಳಬೇಕು ಎಂದು ನಿರ್ಧಾರ ಮಾಡಿದ್ದರಿಂದ ಅದರ ಬಗ್ಗೆ ತನ್ನ ಹಳೆ ಬಾಸ್ ಬಳಿ ಕೆಲವೊಂದು ವಿಷಯವನ್ನು ಚರ್ಚೆ ಮಾಡಬೇಕಾಗಿತ್ತು. ಹಾಗಾಗಿ ಇಂದು ತನ್ನ ಬಾಸ್ ಮೀಟ್ ಮಾಡಲು ರೆಡಿಯಾಗುತ್ತಿದ್ದನು ಸಂಪತ್. ಕನ್ನಡಿಯ ಮುಂದೆ ನಿಂತುಕೊಂಡು ಟೈ ಕಟ್ಟಿಕೊಳ್ಳುತ್ತಿರುವವನನ್ನು ಹಿಂದಿನಿಂದ ಬಂದು ಬಿಗಿಯಾಗಿ ಅಪ್ಪಿಕೊಂಡು ಮೌನವಾಗಿ ನಿಂತುಕೊಂಡಳು ನೀತು. ಏನಾಯ್ತು ನೀತು? ಅವಳು ಹಾಗೆ ಬಂದು ತಬ್ಬಿಕೊಂಡಿದ್ದನ್ನು ನೋಡಿ ಕೇಳಿದನು. ಏನೂ ಇಲ್ಲ. ಮತ್ಯಾಕೆ ನನ್ನ ಹಿಡ್ಕೊಂಡಿದ್ದೀಯಾ? ಹೊರಗೆ ಹೋಗೋಕೆ ರೆಡಿ ಆಗ್ತಾ ಇದ್ದೆ ಎಂದು ಅವಳಿಂದ ಬಿಡಿಸಿಕೊಂಡು ಮುಂದೆ ನಿಲ್ಲಿಸಿಕೊಂಡು ಹೇಳಿದ. ಆಗ ಮುಂದಿನಿಂದ ಪುನಃ ತಬ್ಬಿಕೊಂಡವಳು, ಸ್ವಲ್ಪ ಹೊತ್ತು ಸುಮ್ಮನೆ ನಿಲ್ಲು ಎಂದು ಗದರಿದಂತೆ ಹೇಳಿದವಳು ಅವನ ಎದೆಗೆ ಒರಗಿ ಕಣ್ಣು ಮುಚ್ಚಿದಳು. ಸ್ವಲ್ಪ ಸಮಯ ಹಾಗೆ ಮೌನವಾಗಿ ನಿಂತವಳು ನಂತರ, ಸಂಪತ್, ಈ ಜೀವನ ಅನ್ನೋದು ಎಷ್ಟು ವಿಚಿತ್ರ ಅಲ್ವಾ? ನಿನ್ನೆ ಬೆಳಿಗ್ಗೆ ಇಷ್ಟೊತ್ತಿಗೆ ನೀನು ಇಲ್ಲದೆ ನೋವು ಪಡುತ್ತಿದ್ದೆ. ಆದರೆ ಇವತ್ತು ಬೆಳಗ್ಗೆ ನೋಡು, ನೀನು ನನ್ನ ಗಂಡನಾಗಿ ನನ್ನ ಕಣ್ಣ ಮುಂದೆಯೇ ನಿಂತಿದ್ದೀಯ ಎಂದಳು. ಹೌದು, ಜೀವನ ಅಂದರೆ ಹಾಗೆ, ಯಾವಾಗ ಹೇಗೆ ಬದಲಾಗುತ್ತೆ ಅಂತ ಹೇಳೋಕೆ ಆಗಲ್ಲ ಎಂದು ಅವಳ ತಲೆ ಸವರುತ್ತಾ ಹೇಳಿದನು. ಸಂಪತ್ ಸಂಪತ್ ತುಂಬ ಖುಷಿ ಆಗ್ತಾ ಇದೆ ಕಣೋ. ನಿಜವಾಗ್ಲೂ ಇಂಥದ್ದೊಂದು ದಿನ ನನ್ನ ಜೀವನದಲ್ಲೂ ಬರಬಹುದು ಎನ್ನುವ ನಂಬಿಕೆಯೇ ಹೊರಟು ಹೋಗಿತ್ತು ಎಂದಳು ಭಾವುಕಳಾಗಿ. ಸಂತೋಷದಿಂದ ಅವಳ ಕಣ್ಣಲೆಗಳು ಕೂಡ ತುಂಬಿ ಬಂದಿದ್ದವು. ಆಗ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದವನು, ಅದೆಲ್ಲ ಒಂದು ಕೆಟ್ಟ ಗಳಿಗೆ, ಏನೋ ನಡೆದು ಹೋಯಿತು. ಅದನ್ನೇ ನೆನೆದು ಈಗ ಇರುವ ಸುಂದರ ಕ್ಷಣವನ್ನು ಯಾಕೆ ಹಾಳು ಮಾಡಿಕೊಳ್ಳಬೇಕು ಹೇಳು? ಈಗ ನಾನು ಬಂದಾಯಿತು ಅಲ್ವಾ? ಇನ್ಮೇಲೆ ನಿನ್ನ ಮುಖದಲ್ಲಿ ನಗು ಅಷ್ಟೇ ಇರಬೇಕು ಎಂದು ಹೇಳಿದವನು ಅವಳ ಎರಡು ತುಂಬಿದ ಕಣ್ಣುಗಳಿಗೆ ಪ್ರೀತಿಯಿಂದ ತುಟಿ ಒತ್ತಿ ಅವಳ ಕಣ್ಣೀರನ್ನು ಹೊರ ಹಾಕಿದವನು ನಂತರ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡನು. ಅವನ ಬಿಸಿ ಅಪ್ಪುಗೆ ಒಂದೇ ಸಾಕು ಇಷ್ಟು ವರ್ಷದ ಅವಳ ನೋವನ್ನೆಲ್ಲ ಮರೆಸಲು. ಮುಂದುವರಿಯುವುದು.